ಎಲ್ರಿಗೂ ನಮಸ್ಕಾರ, ನಾನು ಅನ್ಸೂಯ. ANU LOKHA YOGA AND WELLNESS ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ದೇಹದ ಮೇಲಿನ ಭಾಗಕ್ಕೆ ಸೀನಿಯರ್ಸ್ಗೋಸ್ಕರ, ಅಂದ್ರೆ ಹಿರಿಯರಿಗೆ ಯಾವ ಥರ ವರ್ಕೌಟ್ಸ್ ಮಾಡ್ಬೋದು ಅಂತ ನೋಡೋಣ. ಅದು ನಮ್ಮ ಹೊಟ್ಟೆಯ ಸೈಡಿನ ಭಾಗ ಆಗಿರ್ಬೋದು, ಹೊಟ್ಟೆ ಆಗಿರ್ಬೋದು, ಹಾಗೆ ಎದೆ ಆಗಿರ್ಬೋದು, ಕಂಪ್ಲೀಟ್ಲಿ ದೇಹದ ಮೇಲಿನ ಭಾಗಕ್ಕೆ. ಬನ್ನಿ, ಚೇರ್ ಮೇಲೆ ಎಲ್ಲರೂ ಕುತ್ಕೊಳ್ಳೋಣ. ಮೊದಲನೇ ಎಕ್ಸಸೈಸ್ ಚೆಸ್ಟ್ ಓಪನಿಂಗ್. ಎದೆ ಭಾಗದಲ್ಲಿ ಇರೋ ಸ್ನಾಯುಗಳು, ಮಸಲ್ಸ್ ಓಪನ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಮ್ ಎಲ್ರಿಗೂ ಗೊತ್ತು. ಈಗ ನಾವು ತಗೊಳ್ಳೋ ನಾಡಿ ಶೋಧನ ಏನಾಗುತ್ತೆ, ನಾಡಿ ಶೋಧನ ಪ್ರಾಸೆಸ್ ಕಂಪ್ಲೀಟ್ ಆಗಿ ಕೆಳಗಡೆವರೆಗೂ ಹೋಗಿ ಲಂಗ್ಸ್ ರೀಚ್ ಆಗಿ ಮತ್ತೆ ಅದು ನಮ್ಮ ಮೂಗ್ ಅಥವಾ ಬಾಯಿಂದ ಹೊರಗೆ ಬರ್ಬೇಕಾದ್ರೆ ಈ ಕಂಪ್ಲೀಟ್ ಏರ್ವೇಸ್ ಓಪನ್ ಇರಬೇಕು, ಎಲ್ಲೂ ತಡೆಗಟ್ಟಬಾರ್ದು. ತಡೆಗಟ್ಟದಾಗ್ಲೇ ನಮ್ಮ ಬ್ರೀದಿಂಗ್ ಇಲ್ಲಿಗೆ ಸ್ಟಾಪ್ ಆಗೋದು, ಉಸಿರಾಟ ಬೇಗ ಬೇಗವಾಗಿ ವೇಗ ವೇಗವಾಗಿ ಇರುತ್ತೆ. ಅದು ವೇಗದಲ್ಲಿ ಇರಬಾರ್ದು, ನಿಧಾನವಾಗಿ ಆಗ್ಬೇಕು ಅಂದ್ರೆ ನಮ್ಮ ನೇಸಲ್ ಮಸಲ್ಸ್ ಇಲ್ಲಿ ಕೂಡ ಯಾವುದು ತಡೆ ಇರಬಾರ್ದು, ನಮ್ಮ ಥ್ರೋಟ್ ಮಸಲ್ಸ್ ಅಲ್ಲಿ ಕೂಡ ತಡೆ ಇರಬಾರ್ದು, ಹಾಗೆ ನಮ್ಮ ಎದೆ ಭಾಗದಲ್ಲಿ ಕೂಡ ತಡೆ ಇರಬಾರ್ದು. ಬನ್ನಿ, ನಮ್ಮ ಮೊದಲನೇ ಎಕ್ಸಸೈಸ್ ಚೆಸ್ಟ್ ಓಪನಿಂಗ್ ನೋಡೋಣ. ದೇಹದ ಮೇಲಿನ ಭಾಗನ ಕಂಪ್ಲೀಟ್ ಸ್ಟ್ರೇಟ್ ಆಗಿ ಇಟ್ಕೊಳ್ಳಿ, ಎದೆನ ಸ್ಲೈಟ್ ಆಗಿ ಓಪನ್ ಮಾಡಿ ಇಟ್ಕೊಳ್ಳಿ. ಈಗ ಕೈನ ನಿಧಾನವಾಗಿ ಸೈಡ್ ಇಂದ ಬ್ರೀದ್ ಇನ್ ಮಾಡ್ತಾ ಮೇಲ್ಗಡೆ ತಗೊಂಡು ಹೋಗಿ ಎರಡು ಕೈಗಳನ್ನ ಲಾಕ್ ಮಾಡಿ, ಲಾಕ್ ಮಾಡಿ ನಿಮ್ಮ ಬೆನ್ನನ್ನ ಚೇರಿನ ಹಿಂಭಾಗದಲ್ಲಿ ರೆಸ್ಟ್ ಮಾಡಿ ಮೇಲ್ಗಡೆ ಸೀಲಿಂಗ್ನ ನೋಡಿ. ಹೀಗೆ ನಿಧಾನವಾಗಿ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ತಾ ಇರಿ. 1, 2, 3, 4, 5, 6, 7, 8, 9 and 10. ನಿಧಾನವಾಗಿ ಕತ್ತನ ಸೆಂಟರ್ ತಗೊಬಂದು ಕೈನ ಹಾಗೇ ರಿಲೀಸ್ ಮಾಡಿ. ನಮ್ಮ ಎರಡನೇ ಎಕ್ಸಸೈಸ್ ನಮ್ಮ ದೇಹದ ಸೈಡಿನ ಭಾಗದ್ದು. ನಾವು ರೆಗ್ಯುಲರ್ ಆಗಿ ದಿನನಿತ್ಯದಲ್ಲಿ ನಮ್ಮ ಸೊಂಟ ಬಳಕೆ ತುಂಬಾನೇ ಆಗುತ್ತೆ. ಅದು ಮುಂದೆ ಬಗ್ಗೋದಿಕ್ಕಾಗಿರ್ಬೋದು, ಹಿಂದೆ ಆಗಿರ್ಬೋದು, ಸೈಡ್ಗಾಗಿರ್ಬೋದು. ಫ್ಲೆಕ್ಸಿಬಿಲಿಟಿ ಕಂಪ್ಲೀಟ್ ಆಗಿ ಕಳ್ಕೊಂಡಿದೆ. ಯಾತಕ್ಕೆ ಅಂದ್ರೆ ನಾವು ಸ್ಟ್ರೆಚಸ್ಸೇ ಮಾಡ್ತಾ ಇಲ್ಲ. ಸೊ ಯಾವ ಸ್ಟ್ರೆಚಸ್ ಅಲ್ಲಿ ನಮ್ಯತೆನ ಇಂಪ್ರೂವ್ ಮಾಡುತ್ತೆ ಅಂತ ನೋಡೋಣ. ಈಗ ನಿಮ್ಮ ಚೇರ್ನ ಸೈಡಿನ ಭಾಗ, ಈ ಕಾಲ್ಗಳು ಏನಿದೆಯೋ ಆ ಕಾಲ್ಗಳನ್ನ ಇಟ್ಕೊಳ್ಳಿ. ಈಗ ಎದೆ ಯಾವಾಗ್ಲೂ ಚೇರ್ ಮೇಲೆ ಕೂತಾಗ ಓಪನ್ ಆಗೇ ಇರ್ಲಿ. ಸೊ ನಾವು ತಗೊಳ್ಳೋ breathe in and breathe out ನಿರಾಳವಾಗಿ ಹೋಗಿ ವಾಪಸ್ ಬರಂಗಿರ್ಬೇಕು. ಈಗ ಸೈಡ್ನ ಇಟ್ಕೊಂಡು ನಿಧಾನವಾಗಿ ನಮ್ಮ ಎಡಗೈನ ಹಾಗೆ ಮೇಲಕ್ಕೆ ತಗೊಳ್ತಾ ಬಲಭಾಗಕ್ಕೆ ಬೆಂಡ್ ಮಾಡಿ. ಬೆಂಡ್ ಮಾಡಿದಾಗ ಈ ಕೈ ಏನಿದೆಯೋ ಇದನ್ನು ಕೂಡ ನಿಧಾನವಾಗಿ ಕೆಳಗಡೆ ಹೋಗೋದಿಕ್ ಬಿಡಿ. ಎಲ್ವರೆಗೂ ಆಗುತ್ತೋ ಅಲ್ವರೆಗೂ ಬೆಂಡ್ ಮಾಡಿ, ಇಲ್ವರೆಗೂ ಆದ್ರೆ ಇಷ್ಟೇ ಸಾಕು. ನಿಮ್ಮ ಕೆಪಾಸಿಟಿ ಎಲ್ವರೆಗೂ ಇದೆಯೋ ಅಲ್ವರೆಗೂ ಹೋಗಿ ಬೆಂಡ್ ಮಾಡಿ. ನಮಗ್ ಬೇಕಾಗಿರೋದು ಈ ಮಸಲ್ ಸ್ಟ್ರೆಚ್ ಆಗೋದು. ಇಲ್ಲಿ ಹೋಲ್ಡ್ ಮಾಡಿ. 1 2 3 4 5 6 7 8 9 and 10. ನಿಧಾನವಾಗಿ ಹಾಗೇ ಮೇಲ್ ಬಂದು ರಿಲ್ಯಾಕ್ಸ್ ಮಾಡಿ. ಕಾಲ್ಗಳನ್ನ ಮತ್ತೆ ಇಟ್ಕೊಂಡು ರಿಲ್ಯಾಕ್ಸ್ ಮಾಡಿ. ಈಗ ಅದೇ ಇನ್ನೊಂದು ಸೈಡಲ್ಲಿ ಮಾಡೋಣ. ನಿಧಾನವಾಗಿ ನಿಮ್ಮ ಬಲಗೈನ ಮೇಲಕ್ಕೆ ತಗೊಂಡು ಎಡಗೈನ ಕೆಳಗಡೆ ಬಿಡ್ತಾ ಹಾಗೆ ಬೆಂಡ್ ಮಾಡ್ತಾ ಬನ್ನಿ. ನಿಮ್ಮ ಮ್ಯಾಕ್ಸಿಮಮ್ ನಿಮ್ ಲಿಮಿಟ್ ಎಲ್ವರೆಗೂ ಇದೆಯೋ ಅಲ್ವರೆಗೂ ಬೆಂಡ್ ಮಾಡಿ. ಹಾಗೆ ಈ ಸ್ಟ್ರೆಚ್ನ ಹೋಲ್ಡ್ ಮಾಡಿ. 1 2 3. ಇಲ್ಲಿ ನೀಟಾಗಿ ಸ್ಟ್ರೆಚ್ ಆಗ್ತಿದ್ಯಾ ನಿಮ್ಮ ಸೈಡ್ ಭಾಗದಲ್ಲಿ ಅಂತ ಅಬ್ಸರ್ವ್ ಮಾಡಿ. 6 7 8 9 and 10. ನಿಧಾನವಾಗಿ ಮೇಲ್ಗಡೆ ಬಂದು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈಗ ನಮ್ಮ ಮೂರನೇ ಎಕ್ಸಸೈಸ್ ನಮ್ಮ ಕಂಪ್ಲೀಟ್ ಸೊಂಟದ್ದು, ಅಂದ್ರೆ ಮುಂದೆ ಬಗ್ಗಿ ಹಿಂದೆ ಮತ್ತೆ ವಾಪಸ್ ಬರೋದು. ಸೊ ಹೇಗೆ ಫ್ಲೆಕ್ಷನ್ ಅಂಡ್ ಎಕ್ಸ್ಟೆನ್ಷನ್ ಆಗ್ತಿದೆಯೇ ಅಂತ ನೋಡೋಣ. ಈಗ ನಿಮ್ಮ ಕೈಗಳನ್ನ ಮತ್ತೆ ಬ್ರೀದ್ ಇನ್ ಮಾಡ್ತಾ ಮೇಲಕ್ಕೆ ತಗೊಂಡು ಈಗ ಮುಂದಕ್ಕೆ ನಿಮ್ಮ ಎದೆನ ಮುಂದಕ್ಕೆ ಚಾಚಿ ನಿಧಾನವಾಗಿ ಕೈಗಳನ್ನ ಕೆಳಗಡೆ ಬಿಡಿ. ಈಗ ಈ ಎಕ್ಸಸೈಸ್ ಮಾಡ್ತಾ ನಾವು ನೋಡ್ಬೇಕು, ನಮ್ಮ ಎದೆ ಭಾಗ ನಮ್ಮ ತೊಡೆನ ಮುಟ್ಟೋ ಹಾಗಿರ್ಬೇಕು, ಹಾಗೆ ನಮ್ಮ ಕೈಗಳು ನೆಲ ಮುಟ್ಟೋ ಹಾಗಿರ್ಬೇಕು. ಬಾಡಿನ ಹೀಗ್ ರೌಂಡ್ ಮಾಡಕ್ ಹೋಗ್ಬೇಡಿ, ಎದೆ ಮೇಲಿರುತ್ತೆ, ಬೆನ್ನು ಮೇಲ್ಗಡೆ ಗೂನ್ ಆಗಿರುತ್ತೆ, ಹಾಗಿರ್ಬಾರ್ದು. ಬೆನ್ನು ಯಾವಾಗ್ಲೂ ಫ್ಲಾಟ್ ಆಗಿರ್ಬೇಕು, ಎದೆ ಭಾಗ ಯಾವಾಗ್ಲೂ ನಮ್ಮ ತೊಡೆಗಳನ್ನ ಮುಟ್ತಾ ಇರ್ಬೇಕು. ಇಲ್ಲಿ ಹೋಲ್ಡ್ ಮಾಡಿ ಸ್ಟ್ರೆಚ್ನ. 1 2 3 4 5 6 7 8 9 and 10. Breathe in ಮಾಡ್ತಾ ಮತ್ತೆ ಕೈಗಳನ್ನ ಮೇಲ್ ತಗೊಂಡು ಮತ್ತೆ ಇಳಿಸಿ. ಈಗ ನಮ್ಮ ನಾಲ್ಕನೇ ಎಕ್ಸಸೈಸ್. ಈಗ ನಮ್ಮ ಸ್ಪೈನಲ್ ಕಾರ್ಡ್, ನಮ್ಮ ಬೆನ್ನನ್ನ ಹೇಗೆ ಟ್ವಿಸ್ಟ್ ಮಾಡೋದು ಹಾಗೆ ಹೋಲ್ಡ್ ಮಾಡೋದು ಅಂತ ನೋಡೋಣ. ಇದು ಕೂಡ ನಮ್ಮ ದಿನನಿತ್ಯದ ಕೆಲಸಗಳಲ್ಲಿ ತುಂಬಾನೇ ಬೇಕಾಗಿರೋ ಒಂದು ಫ್ಲೆಕ್ಸಿಬಿಲಿಟಿ ಸ್ಟ್ರೆಚ್. ಬನ್ನಿ, ಈಗ ನಮ್ಮ ಬಲಗೈನ ಚೇರಿನ ಸೈಡ್ ಇಟ್ಕೊಳ್ಳೋಣ. ನಮ್ಮ ಎಡಗೈ ಏನಿದೆಯೋ ಅದು ನಮ್ಮ ಮಂಡಿ ಮೇಲೆ ಹೋಗಿ ಪುಷ್ ಮಾಡಿ, ಇದು ನಿಮ್ಮ ಸಪೋರ್ಟ್ಗೆ. ಈಗ ನಿಧಾನವಾಗಿ ಬಲಗಡೆಗೆ ಎಷ್ಟಾಗುತ್ತೋ ಅಷ್ಟು ಟ್ವಿಸ್ಟ್ ಮಾಡಿ ನಿಮ್ಮ ಬಲಗೈನ ಶೋಲ್ಡರ್ ಜಾಯಿಂಟ್ ನ ನೋಡೋ ಪ್ರಯತ್ನ ಪಡಿ. ಹೀಗ್ ಮಾಡ್ತಾ ನಿಮ್ಮ Spine ಕಂಪ್ಲೀಟ್ ಆಗಿ ಟ್ವಿಸ್ಟ್ ಆಗಿದೆ. 1, breathe in, breathe out. ಖಂಡಿತವಾಗ್ಲೂ ಮಾಡ್ತಾನೆ ಇರಬೇಕು. ನೀವು ಹೋಲ್ಡ್ ಮಾಡ್ಬಿಟ್ರೆ ಏನಾಗೋಗುತ್ತೆ, ಕ್ರಾಂಪ್ಸ್ ಬರಕ್ ಶುರು ಆಗುತ್ತೆ. ಬನ್ನಿ, 2 3, 4, 5, 6, 7, 8, 9 and 10. ನಿಧಾನವಾಗಿ ಬ್ರೀದ್ ಇನ್ ಮಾಡ್ತಾ ಸೆಂಟರ್ ಮತ್ತೆ ಬಂದು ಬ್ರೀದ್ ಔಟ್ ಮಾಡಿ. ಮೊದಲು ರಿಲ್ಯಾಕ್ಸ್ ಮಾಡಿ, ಇನ್ನೊಂದ್ ಕಡೆ ತಿರ್ಗೋಕ್ ಮುಂಚೆ. ಈಗ ಬ್ರೀದ್ ಇನ್, ನಿಧಾನವಾಗಿ ನಿಮ್ಮ ಬಲಗೈನ ಎಡಕಾಲ್ನ ಮಂಡಿ ಮೇಲೆ ಇಟ್ಕೊಂಡು, ನಿಮ್ಮ ಎಡಗೈನ ಚೇರಿನ ಹಿಂಭಾಗದಲ್ಲಿ ಇಟ್ಕೊಂಡು ಮತ್ತೆ ಟ್ವಿಸ್ಟ್ ಮಾಡಿ ನಿಮ್ಮ ಎಡಗೈನ ಶೋಲ್ಡರ್ನ ನೋಡಿ. 1, 2, 3, 4, 5, 6, 7, 8, 9 and 10. ನಿಧಾನವಾಗಿ ಬ್ರೀದ್ ಇನ್ ಮಾಡ್ತಾ ಸೆಂಟರ್ಗೆ ಬಂದು ಬ್ರೀದ್ ಔಟ್ ಮಾಡಿ ರಿಲ್ಯಾಕ್ಸ್ ಮಾಡಿ. ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತಷ್ಟು ವಿಡಿಯೋಸ್ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ.